ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. ಈ ಮೂರು ಬಲವಾದ ಕಾರಣದಿಂದ RCB ತಂಡಕ್ಕೆ ಎಂಟ್ರಿ ಕೊಡಲಿದ್ದಾರೆ ಕನ್ನಡಿಗ KL Rahul. ಆದರೆ KL Rahul ಅವರು ಯಾವೆಲ್ಲ ಕಾರಣದಿಂದ ನಮ್ಮ RCB ತಂಡಕ್ಕೆ ಎಂಟ್ರಿ ಕೊಡ್ತಾ ಇದ್ದಾರೆ ಅಂತ ನಾನು ಪ್ರತಿಯೊಂದು ಮಾಹಿತಿ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ನೀವು KL Rahul ಅವರ ಅಭಿಮಾನಿಗಳಾಗಿದ್ದಲ್ಲಿ ಈ ಕೂಡಲೇ ಕಮೆಂಟ್ ಬಾಕ್ಸಲ್ಲಿ ಕೂಡ ತಿಳಿಸಿ. ಇದಕ್ಕೆ ಮೆಗಾ ಆಕ್ಷನ್ ಕೂಡ ಡಿಸೆಂಬರ್ ಅಥವಾ ಫೆಬ್ರವರಿ ತಿಂಗಳಲ್ಲಿ ನಡೀತದೆ. ಈ ಒಂದು ಆಕ್ಷನ್ನಲ್ಲಿ ನಮ್ಮ RCB ಅವರು ಇದೀಗ KL Rahul ಅವರನ್ನು ಪರ್ಚೇಸ್ ಮಾಡಬೇಕಂತ ಕಾಯ್ಕೊಂಡಿದ್ದಾರೆ. ಅಂದರೆ ಈ ಮೂರು ಬಲವಾದ ಕಾರಣದಿಂದ RCB KL Rahul ಅವರನ್ನು ತಂಡಕ್ಕೆ ಎಂಟ್ರಿ ಮಾಡ್ಕೋಬೋದು. ಇನ್ನು ಯಾವ ಕಾರಣ ಅಂತ ಕೇಳಿದರೆ, ಮೊದಲನೇದಾಗಿ LSG ಜೊತೆಗೆ ಹದಗೆಟ್ಟಿರುವ ಬಾಂಧವ್ಯ. ಇನ್ನು ಅದೇ ಥರ IPL 2022 ಟೂರ್ನಿಯಲ್ಲಿ IPL ಅಖಾಡಕ್ಕೆ ಇಳಿದ ಹೊಸ ಫ್ರಾಂಚೈಸಿ ಲಕ್ನೋ ಸೂಪರ್ ಜೈಂಟ್ಸ್ ತಂಡ ಬರೋಬ್ಬರಿ 18 ಕೋಟಿ ರೂಪಾಯಿ ನೀಡಿ KL Rahul ಅವರನ್ನು ಖರೀದಿ ಮಾಡಿತ್ತು. ಅಷ್ಟೇ ಅಲ್ಲದೆ ಕ್ಯಾಪ್ಟನ್ಸಿ ಕೂಡ ನೀಡಿತ್ತು. ಇನ್ನು ರಾಹುಲ್ ಸಾರಥ್ಯದಲ್ಲಿ LSG ತಂಡ ಸತತವಾಗಿ ಪ್ಲೇ ಆಫ್ ಕೂಡ ತಲುಪಿತ್ತು. ಅಂದರೆ IPL 2024 ಟೂರ್ನಿಯಲ್ಲಿ ಲೀಗ್ ಹಂತದ ಅಂತಿಮ ಪಂದ್ಯಗಳಲ್ಲಿ ನಿರಾಶಾದಾಯಕ ಪ್ರದರ್ಶನ ನೀಡಿ ಅಂತಿಮ ನಾಲ್ಕರ ಸುತ್ತಿಗೆ ಕಾಲಿಡುವ ಅವಕಾಶ ಕೈಚೆಲ್ಲಿತ್ತು. ಹೀಗಾಗಿ LSG ತಂಡದ ಮ್ಯಾನೇಜ್ಮೆಂಟ್ ಆದ ಮಯಾಂಕ್ ಗೋಯಂಕ ಅವರು KL Rahul ಜೊತೆಗೆ ನಂತರ ನಡ್ಕೊಂಡಿದ್ದರು. ಹೀಗಾಗಿ ಈ ಬಲವಾದ ಕಾರಣದಿಂದ RCB ತಂಡಕ್ಕೆ ಇವರು ಬರ್ಬೋದು. ಇನ್ನು ಕಾರಣ ನಂಬರ್ 2 ಯಾವುದಪ್ಪ ಅಂದರೆ RCB ತಂಡದಲ್ಲಿ ಕ್ಯಾಪ್ಟನ್ ಆಗ್ಬೋದು. ಸದ್ಯಕ್ಕೆ RCB ತಂಡ ಈಗ ಅನುಭವಿ ಆರಂಭಿಕ ಬ್ಯಾಟ್ಸ್ಮನ್ ಫಾಫ್ ಡುಪ್ಲೆಸಿಸ್ ಮುನ್ನಡೆಸ್ತಾ ಇದ್ದಾರೆ. ಪಾಪ್ಗೆ ಈಗ 40 ವರ್ಷ. ಹೀಗಾಗಿ ಈ ನಿಟ್ಟಿನಲ್ಲಿ ಪಾಪ್ ಅವರನ್ನು ತಂಡದಿಂದ ಕೈಬಿಟ್ಟು ಹೊಸ ಕ್ಯಾಪ್ಟನ್ ಆಯ್ಕೆಗೆ ನಮ್ಮ RCB ಕೂಡ ಟಾರ್ಗೆಟ್ ಮಾಡಿದೆ. ಅದೇ ರೀತಿಯಾಗಿ KL Rahul ಅತ್ಯುತ್ತಮ ಆಯ್ಕೆ ಆಗಲಿದ್ದಾರೆ ಅಂತ ಹೇಳಿದ್ದಾರೆ. ಹೀಗಾಗಿ ಲೋಕಲ್ ಬಾಯ್ ಮತ್ತು ಫ್ಯಾನ್ಸ್ ಕೂಡ ಇವರು ಹೊಂದಿದ್ದಾರೆ. ಅಂದರೆ RCB ತಂಡದ ನಾಯಕ ಆದರೆ ತವರಿನ ಫ್ಯಾನ್ಸ್ ಬೆಂಬಲ ಕೂಡ ಇವರಿಗೆ ಇರುತ್ತೆ. ಹೀಗಾಗಿ RCB ತಂಡಕ್ಕೆ ಕೂಡ KL Rahul ಕ್ಯಾಪ್ಟನ್ಸಿಂದನೂ ಆಗ್ಬೋದು. ಕಾರಣ ನಂಬರ್ 3 ಯಾವುದಪ್ಪ ಅಂದರೆ ವಿಕೆಟ್ ಕೀಪರ್ ಜವಾಬ್ದಾರಿ ಕೂಡ ಸಿಗ್ಬೋದು. ಅಂದರೆ RCB ತಂಡಕ್ಕೆ ಸದ್ಯಕ್ಕೆ ವಿಕೆಟ್ ಕೀಪರ್ ಬ್ಯಾಟ್ಸ್ಮನ್ ದಿನೇಶ್ ಕಾರ್ತಿಕ್ ಇದ್ದರು. 2024ರ ಟೂರ್ನಿ ಬಳಿಕ ಕಾರ್ತಿಕ್ IPLಗೆ ವಿದಾಯ ಹೇಳಿದರು. ಇದಾದ ಬಳಿಕ RCB ಕೂಡ ಈಗ ಹೊಸ ವಿಕೆಟ್ ಕೀಪರ್ಗಾಗಿ ಹುಡುಕಾಟ ನಡೆಸ್ತದೆ. ಬಟ್ RCB ತಂಡಕ್ಕೆ KL Rahul wicket keeper ಆಗಿ ಬಂದರೆ ಬ್ಯಾಟಿಂಗ್ ಕೂಡ ಸ್ಟ್ರೆಂತ್ ಆಗುತ್ತೆ. ಹೀಗಾಗಿ ಪ್ಲೇಯಿಂಗ್ 11 ಕೂಡ ನಮ್ಮ KL Rahul ಇರ್ತಿದ್ರು. ಹೀಗಾಗಿ ನಮ್ಮ ಟೀಮ್ RCBಗೆ KL Rahul ಈ ಮೂರು ಬಲವಾದ ಕಾರಣದಿಂದ ಬರ್ತಾಯಿದ್ದಾರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.